Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು 5 ನಿಮಿಷದಲ್ಲಿ ರೆಡಿ ಆಗುತ್ತೆ. ಎಲ್ಲನೂ ರೆಡಿ ಮಾಡ್ಕೊಂಡ್ರೆ ಮತ್ತು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಬೇಗನೆ ಕಾನ್ವೆಂಟ್ಗೆ ಹೋಗುವಾಗ ರೆಡಿ ಮಾಡಿ ಟಿಫನ್ ಬಾಕ್ಸ್ಗೆ ರೆಡಿ ಮಾಡಿಕೊಡ್ಬೋದು. ಒಂದು ಲೆಮನ್ ರೈಸನ್ನು ಮಾಡಿ ತೋರಿಸ್ತಿದ್ದೀನಿ. ಅದ್ರ ಗೊಜ್ಜನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಸ್ವಲ್ಪ ಆಯಿಲನ್ನು ಜಾಸ್ತಿನೇ ಹಾಕೋಬೇಕಾಗತ್ತೆ ನೋಡಿ. ಆಯಿಲ್ ಯಾಕೆಂದರೆ ಎಲ್ಲ ಆಯಿಲಲ್ಲೇ ಬೇಯಬೇಕು, ನಾವು ಯಾವುದೇ ನೀರಂತ ಹಾಕೋದಿಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಸಾಸಿವೆ, ಜೀರಿಗೆ ಮತ್ತು ಇದು ಚಟಪಟ ಅಂತ ಸಿಡಿದ ನಂತರ ನಾವು ಇದಕ್ಕೆ ಹಸಿಮೆಣ್ಸಿಕಾಯಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 7ರಿಂದ 8 ಹಸಿಮೆಣ್ಸಿಕಾಯಿಯನ್ನು ಕಟ್ ಮಾಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಅದು ಹಸಿ ಇರೋದ್ರಿಂದ ಸಿಡಿಯುತ್ತೆ. ಸ್ವಲ್ಪ ನೋಡ್ಕೊಂಡು ಸಿಮ್ಮಲ್ಲಿ ಉರಿ ಇಟ್ಕೊಂಡು ಮಾಡಬೇಕಾಗತ್ತೆ. ಮತ್ತು ಕರಿಬೇವು ಸೊಪ್ಪು, ಇದಿಷ್ಟು ಒಗ್ಗರಣೆನ ನಾವು ಚೆನ್ನಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ಉರಿ ಸಿಮ್ಮಲ್ಲೇ ಇಟ್ಕೊಳ್ಳಿ, ಯಾಕೆ ಅಂತಂದರೆ ಅದು ಎಣ್ಣೆ ಕಾವಿಗೆ ಏನಾಗುತ್ತೆ, ಮುಖಕ್ಕೆ ಬಂದು ಸಿಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ದೂರ ನಿಂತ್ಕೊಂಡು ಈ ಒಗ್ಗರಣೆ ಹಾಕೋವರೆಗೂ ನೀಟಾಗಿ ಮಾಡ್ಕೋಬೇಕು. ಈಗ ನೋಡಿ, ಒಂದು ಕಪ್ಪು, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಾಗುವಷ್ಟು ಕಡಲೆಬೇಳೆನ ತಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದಾದ ನಂತರ ಕಡಲೆ ಬೀಜ ಬರುತ್ತೆ ನೋಡಿ, ಅದನ್ನು ಅಷ್ಟೇ ಒಂದು ಕಪ್ಪಷ್ಟು ನಾನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗಿಬಿಡುತ್ತೆ. ಆಯಿಲಲ್ಲೇ ಇದು ಚೆನ್ನಾಗಿ ಫ್ರೈ ಆಗಬೇಕು. ಬೇಗನೆ ಆಗುತ್ತೆ. ಕೆಲವೇ ಇಂಗ್ರೀಡಿಯೆಂಟ್ಸ್ ಇವೆಲ್ಲ ಮನೆಯಲ್ಲೇ ಬೇಸಿಕ್ಕಾಗಿ ಎಲ್ಲರ ಮನೆಯಲ್ಲೂ ಇರುವಂಥದ್ದೇ, ಎಲ್ಲ ಸಿಗತ್ತೆ. ಬೇಗನೆ ರುಚಿಯಾಗಿ, ಟೈಮ್ ಇಲ್ಲ ನಮಗೆ, ಮತ್ತು ಇನ್ನೂ ಬೇರೆ ತಿಂಡಿ ಮಾಡೋದಕ್ಕೆ ಅದಕ್ಕೆ ಬೇಕಾಗುವಂಥ ತರಕಾರಿ ಇಲ್ಲ ಏನಿಲ್ಲ ಅಂತಂದಾಗ ಬೇಗನೆ ಮಾಡ್ಕೋಬೋದು. ನೋಡಿ, ಒಂದು ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕಿದ್ದೀನಿ. ನಾವು ಎಷ್ಟು ಮಾಡ್ತಿದ್ದೀವಿ ಕ್ವಾಂಟಿಟಿ ಅನ್ನೋದ್ರ ಮೇಲೆ ಈ ಪದಾರ್ಥಗಳನ್ನು ಹೆಚ್ಚಿಸ್ಕೋಬೇಕಾಗತ್ತೆ. ಒಂದು 2 ದೊಡ್ಡ ಸ್ಪೂನಲ್ಲಿ ಉಪ್ಪನ್ನು ಹಾಕಿದ್ದೀನಿ. ಮತ್ತು ಇದಕ್ಕೆ ಅರಿಶಿನದ ಪುಡಿ, ನಮಗೆ ಕಲ್ಲರು ಮೇಯ್ನ್ ಮಕ್ಕಳು ತಿನ್ನಬೇಕಾದ್ರೆ ಅದು ಕಲ್ಲರ್ ಯಾವ ರೀತಿ ಇರುತ್ತೆ, ಆ ಕಲ್ಲರೇ ಇಂಪ್ರೆಸ್ ಮಾಡಬೇಕು, ಆ ರೀತಿ ಮಕ್ಕಳು ತಿಂತವೆ. ಅದಕ್ಕೋಸ್ಕರ ನಾವು ಕಲ್ಲರನ್ನು ನೋಡಿ ಅರಿಶಿನದ ಪುಡಿಯನ್ನು ಹಾಕ್ತಾ ಇರೋದು ಕಲ್ಲರ್ಗೆ. ಮತ್ತು ಇದು ಆ್ಯಂಟಿಬಯೋಟಿಕ್ ಆಗು ಕೆಲಸ ಮಾಡುತ್ತೆ, ತುಂಬಾ ಒಳ್ಳೆಯದು. ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾ ಬಂದಿದೆ. ಈ ಕೊನೆ ಹಂತದಲ್ಲಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿ ನಾವು ನಿಂಬೆ ಹುಳಿಯನ್ನು ಹಾಕಬೇಕಾಗತ್ತೆ. ಬಿಸಿಯಲ್ಲಿ ಹಾಕಬೇಡಿ. ಸ್ಟವ್ ಆಫ್ ಮಾಡಿ ನಿಂಬೆ ಹುಳಿ ಹಾಕ್ಬಿಟ್ಟು ಮುಚ್ಚಿದ್ರೆ ರೆಡಿ ಆಯಿತು ಚಿತ್ರಾನ್ನದ ಗೊಜ್ಜು. ಲೆಮನ್ ನಿಂಬೆಹಣ್ಣಿನ ಚಿತ್ರಾನ್ನದ ಗೊಜ್ಜು. ಇದು ನಮಗೆ ಅನ್ನಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಾಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಇದನ್ನು 15 ದಿನ ಒಂದು ತಿಂಗಳು ಫ್ರಿಜ್ಜಲ್ಲಿಟ್ಟರು ಏನೂ ಕೆಡಲ್ಲ.
ಎಲ್ಲ ಯಾವುದೇ ನೀರಿನ ಪದಾರ್ಥ ಹಾಕಿಲ್ಲ, ಎಲ್ಲ ಡ್ರೈ ಆಗೇ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಇದಕ್ಕೆ ರುಚಿಯನ್ನು ಜಾಸ್ತಿ ಹಾಕಬೇಕಾಗತ್ತೆ. ಈ ಪುಳಿಯೋಗರೆ ಅಂಥವಕ್ಕೆ ಮತ್ತು ಚಿತ್ರಾನ್ನ ಇಂಥವಕ್ಕೆಲ್ಲ ಸ್ವಲ್ಪ ಉಪ್ಪು ಮುಂದಾಗಿದ್ದರೆ ಅದು ಏನು ಗೊಜ್ಜಿರುತ್ತಲ್ಲ ಅದು ಕೆಡೋದಿಲ್ಲ. ಅದಕ್ಕೋಸ್ಕರ ಇದನ್ನು ಒಂದು ತಿಂಗಳಿಟ್ರೂ ಏನೂ ಕೆಡೋದಿಲ್ಲ. ಅರ್ಜೆಂಟ್ ಅಂದಂದಾಗ ಅನ್ನ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಕೊಡ್ಬೋದು. ತುಂಬಾ ಈಸಿಯಾಗಿ ಆಗುತ್ತೆ. ಮತ್ತು ಹೆಚ್ಚಾಗಿ ಯಾವುದೇ ಇದು ಬೇಕು ಅಂತಿಲ್ಲ. ಇಷ್ಟಕ್ಕೆ ನಾನು 4 ನಿಂಬೆಹಣ್ಣನ್ನು ಹಾಕಿದ್ದೀನಿ, ನಿಂಬೆಹಣ್ಣು ರಸನ. ನೋಡಿ, ಈ ರೀತಿ ಹಿಂಡ್ಕೊಂಡು ನೀಟಾಗಿ ಅದೆಲ್ಲ ಮಿಕ್ಸ್ ಆಗೋ, ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಇದೆಲ್ಲ ಮಿಕ್ಸ್ ಆಗೋ ರೀತಿ ನಾವು ನೀಟಾಗಿ ನಿಂಬೆ ಹುಳಿ ಎಲ್ಲದಕ್ಕೂ ಮಸಾಲೆಗೂ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡಾಗ ನಿಂಬೆಹಣ್ಣಿನ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಈ ರೆಸಿಪಿ ನೋಡಿ ಏನನ್ನಿಸ್ತು ಅಂತ ತಿಳಿಸಿ. ಧನ್ಯವಾದಗಳು. Thank you for.